ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ 46ರ PROMO. ನೀವು ಮನೆ ತಲುಪೋ ತನಕನೂ ನಾನು ಜೀವ ಕೈಯಲ್ಲಿ ಹಿಡ್ಕೊಂಡಿರ್ತೀನಿ. ಅವಳ ಕಣ್ಣಂಚು ತುಂಬಿ ಹರಿಯಲಾರಂಭಿಸಿತ್ತು. ಗಂಟಲು ಗದ್ಗದವಾಯಿತು. ನಿನ್ನ ಮನಸ್ಸನ್ನು ಇಷ್ಟು ನೋಯಿಸಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆಯೇ ಆಯಿತು ಎಂದವನು ಎದ್ದು ಕುಳಿತು ತನ್ನ ಪಕ್ಕದಲ್ಲಿದ್ದ ಹುಡುಗಿಯನ್ನು ಬರಸೆಳೆದು ತೋಳುಗಳಲ್ಲಿ ಬಲವಾಗಿ ಅಪ್ಪಿಕೊಂಡಾಗ ಅವಳ ಬಳ್ಳಿ ದೇಹ ನಡುಗುತ್ತಿತ್ತು. ರಕ್ಷಿತಾ ಅಲ್ಲ ಅಂಕಲ್, ಅತ್ತೆ ಜ್ಯೂಸ್ ತಂದು ಕೊಟ್ಟರು. ಈಗ ಹೇಳಿ, ಅತ್ತೆ ನನಗೆ ವಿಷ ಹಾಕ್ತಾರಾ? ಅದರಿಂದ ಅವ್ರಿಗೇನು ಲಾಭ? ವಿಶು ಪ್ರತಾಪ್ ಅವರನ್ನು ಪ್ರಶ್ನಿಸಿದಾಗ ಪ್ರತಾಪ್ ನಂಬಲಾರದೆ ಬಿಟ್ಟ ಕಣ್ಗಳಿಂದ ಅವನನ್ನೇ ನೋಡಲು, ನಿಮಗೆ ಗೊತ್ತಿಲ್ಲ ಅಂಕಲ್, ನಾನು ಉದ್ದೇಶಪೂರ್ವಕವಾಗಿ ಅವರ ಮೇಲೆ ನನಗೆ ಸಂಶಯ ಇದೆ ಅಂತ ತೋರಿಸದೇ ಇರೋದು. ನಾನು ಸುಮ್ಮನಿದ್ರು ಪೊಲೀಸವರು ಸುಮ್ಮನಿರಲ್ಲ. ಅವರ ಕೆಲಸ ತೆರೆಮರೆಯಲ್ಲಿ ಅವರು ಮಾಡ್ತಾನೇ ಇದ್ದಾರೆ. ಅದಕ್ಕೆ ಎಕ್ಸಾಂಪಲ್ ನಿನ್ನೆ ಅವರಿಬ್ಬರನ್ನ ಕರೆಸಿ ಮತ್ತೆ ವಿಚಾರಿಸಿರೋದು. ನಾವು ವೈರಿಗಳಿಂದ ದೂರ ಹೋದಷ್ಟು ಸತ್ಯಗಳು ಮುಚ್ಚಿ ಹೋಗುತ್ತೆ ಅಂಕಲ್. ಶತ್ರುಗಳನ್ನು ಬಗಲಲ್ಲಿ ಇಟ್ಕೊಂಡಿರೋದೇ ಜಾಣತನ. ವಿಶು ನಸುನಗುತ್ತಾ ಹೇಳಿದಾಗ ಸುಪ್ತ ಹುಬ್ಬು ಗಂಟಿಕ್ಕಿ ಮೂದಲಿಸಿದಳು. ಹೌದು ಹೌದು, ನಿಮ್ಮ ಪ್ರಾಣದ ಜೊತೆ ಹುಡುಗಾಟ ಆಡೋದು ಜಾಣತನ. ನೀವು ಮನೆಯಿಂದ ಹೋಗಿ ಮತ್ತೆ ಮನೆ ತಲುಪೋ ತನಕನೂ ನಾನು ಜೀವ ಕೈಯಲ್ಲಿ ಹಿಡ್ಕೊಂಡಿರ್ತೀನಿ. ನನ್ನ ಕಷ್ಟ ನಿಮ್ಗೆ ಹೇಗೆ ಅರ್ಥ ಆಗಬೇಕು? ನಿನ್ನೆ ನಿಮ್ಮನ್ನು ಆ ಪರಿಸ್ಥಿತಿಯಲ್ಲಿ ನೋಡಿದಾಗ ಮುಂದೆ ಮಾತಾಡಲಾಗಲಿಲ್ಲ ಸುಪ್ತಾಗೆ. ಅವಳ ಕಣ್ಣಂಚು ತುಂಬಿ ಹರಿಯಲಾರಂಭಿಸಿತು. ಗಂಟಲು ಗದ್ಗದವಾಯಿತು. ದುಃಖವೇ ಮೂರ್ತಿವೆತ್ತಂತಿದ್ದ ಅವಳನ್ನು ಕಂಡು ಅವನು ಅಧೀರನಾದ. ಅವಳು ಅದೆಷ್ಟು ನೊಂದಿದ್ದಾಳೆಂದು ವಿಶುಗೆ ಮಾತ್ರವಲ್ಲ, ಪ್ರತಾಪ್ ಮತ್ತು ಅವಳ ತಂದೆಗೂ ಅರ್ಥವಾಯಿತು. ನೊಂದು ಬಾಡಿದ ಮುಖ, ಕಣ್ಣೀರಿಂದ ತೋಯ್ದ ಅವಳ ಕೆನ್ನೆ, ಅದರುತ್ತಿದ್ದ ತುಟಿಗಳು ಇನ್ನು ಅವನನ್ನು ದೂರ ಇರಗೊಡಲಿಲ್ಲ. ಅಲ್ಲಿ ಅವರಿಬ್ಬರ ಹೊರತು ಇನ್ನಿಬ್ಬರು ಇದ್ದರೂ ಅದರತ್ತ ಗಮನವಿರಲಿಲ್ಲ ವಿಶುಗೆ. ತಕ್ಷಣವೇ ಬೆಡ್ನಿಂದ ಮೇಲೆದ್ದವನು, ನೀನು ನನ್ನ ಅದೆಷ್ಟು ಪ್ರೀತಿಸ್ತೀಯ ಚಿನ್ನ. ನಿನ್ನೆ ನೀನು ಬರೋದು ಸ್ವಲ್ಪ ಲೇಟಾಗಿದ್ದರೂ ನಾನು ಈ ಭೂಮಿ ಮೇಲೆ ಇರ್ತಾ ಇರಲಿಲ್ಲ. ಇನ್ನು ನಿನ್ನ ಮಾತು ಕೇಳದೇ ಇದ್ದರೆ ನನ್ನಂತಹ ಮುಟ್ಟಾಳ ಬೇರೆ ಯಾರೂ ಇಲ್ಲ. ನಿನ್ನ ಮನಸ್ಸು ಇಷ್ಟು ನೋಯಿಸಿದ್ದಕ್ಕೆ ನನಗೆ ಸರಿಯಾದ ಶಿಕ್ಷೆಯೇ ಆಯಿತು ಎಂದವನು ಮಲಗಿದಲ್ಲಿಂದ ಎದ್ದು ಕುಳಿತು ತನ್ನ ಪಕ್ಕದಲ್ಲಿದ್ದ ಹುಡುಗಿಯನ್ನು ಬರಸೆಳೆದು ತೋಳುಗಳಲ್ಲಿ ಬಲವಾಗಿ ಅಪ್ಪಿಕೊಂಡಾಗ ಅವಳ ಬಳ್ಳಿ ದೇಹ ನಡುಗುತ್ತಿತ್ತು.